ತುಂಬಾನೇ ಖುಷಿಯಾಗಿರುವಂಥವ್ರು ಇದೀಗ ಅದ್ಭುತವಾದಂಥ ವ್ಯಕ್ತಿ ಮಾಲಾಶ್ರೀ ಬೆಳಗುಂದಿ ಅವರು ಸೂಪರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ ಮಾಳು ಅವರು ನಾಮಿನೇಟ್ ಆಗಿಲ್ಲ ನೋಡಿ, ತುಂಬಾ ಚೆನ್ನಾಗಿರುವಂಥ ಒಂದು ಟಾಸ್ಕ್ ಪರ್ಫಾರ್ಮೆನ್ಸ್ಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವರೀಗ ಜಂಟಿ ಆಗಿದ್ದಾರೆ. ಅದು ಮಾಲಾಶ್ರೀ ಬೆಳಗುಂದಿ ಅವ್ರಿಗೂ ಕೂಡ ಖುಷಿ ಇದೆ. ಮಾಳು ಜೊತೆಗೆ ಸ್ಪಂದನಾ ಸೋಮಣ್ಣ ಚೆನ್ನಾಗಿ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಮಾಳು ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ ಮಾಲಾಶ್ರೀ ಅವರು, ಯಾಕೆಂದ್ರೆ ಅದೇ ಭಾಗದವರು, ಜೊತೆಗೆ ಬಾಳು ಬೆಳಗುಂದಿಯ ಸ್ನೇಹಿತರು ಕೂಡ ಹೌದು. ಸೊ ಹೀಗಾಗಿ ಉತ್ತಮವಾದಂಥ ಒಡನಾಟವೂ ಕೂಡ ಇದೆ. If in case nominate ಆದರೆ ಖಂಡಿತವಾಗಿಯೂ ಕೂಡ ವೋಟ್ ಹಾಕುತ್ತಾರೆ. ಸೊ ಆ ರೀತಿಯ ಒಂದು ಒಡನಾಟ ಇರುವ ಕಾರಣ ಸೊ ನೋಡೋಣ ಏನಾಗ್ಬೋದು ಅಂತ. ಖಂಡಿತವಾಗಿಯೂ ಕೂಡ ತುಂಬ ಜನರಿಗೆ ಇಷ್ಟ ಇದೆ ಮಾಳು ಅವರು ಬಿಗ್ ಬಾಸ್ ಮನೆ ಒಳಗಡೆ ಇರುವುದು. ಮಾಲಾಶ್ರೀ ಅವ್ರಿಗೂ ಕೂಡ ಅಷ್ಟೇ, ಪ್ರತಿದಿನ ಅವರು ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಅಷ್ಟೇನೆ, ಪ್ರತಿಯೊಬ್ಬರು ಮಿಸ್ ಮಾಡದೆ ನೋಡ್ತಾರೆ. ಮತ್ತೆ ಈಗ ಇನ್ನೇನು ಒಂದು ವಾರ ಕಳೆದೇ ಹೋಯ್ತು ನೋಡಿ. ಇವತ್ತು ಕಿಚ್ಚನ ಪಂಚಾಯಿತಿ ಇರುತ್ತೆ, ಮತ್ತೆ ನಾಳೆ ಯಾರು ಆಚೆ ಹೋಗ್ತಾರೆ ಕಾದು ನೋಡ್ಬೇಕಿದೆ. ತುಂಬಾನೇ ರೋಚಕತೆ, ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡ್ಬೋದು. ಸಿಕ್ಕಾಪಟ್ಟೆ ಮನೋರಂಜನೆಯು ಕೂಡ ಸಿಗ್ತದೆ, ಒಳ್ಳೆ ಕಾಮಿಡಿಯು ಕೂಡ ಇದೆ. ಮಾಳು ಅವರು ಮುಂದಿನ ದಿವಸಗಳಲ್ಲಿ ಹಾಡು ಆಡಬೇಕು ಎಂಬುದು ಜನರ ಒಂದು ಆಸೆ ಮತ್ತೆ ಅಭಿಪ್ರಾಯವೂ ಸಹ ಆಗಿರುತ್ತೆ. ಮಾಲಾಶ್ರೀ ಅವರು ಕೂಡ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಹಾಡನ್ನ ಕೇಳೋದಕ್ಕೆ.